Vamachara ಪ್ರಯೋಗ ಆಯಿತು ಗುರುಗಳೇ, ನಮ್ಮ ಮೇಲೆ Matamantra ಪ್ರಯೋಗವನ್ನು ಮಾಡಿದ್ದಾರೆ. ನಮಗೆ ಇದ್ದಕ್ಕಿದ್ದಂತೆಯೇ ನಮ್ಮ ಮನೆಗಳಲ್ಲಿ ಸಾವು ನೋವುಗಳು, ಚೆನ್ನಾಗಿದ್ದವರು ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ಗಳಾಗತ್ತೆ, ಚೆನ್ನಾಗಿದ್ದವರು ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ಬಿಡುತ್ತೆ, ಇದ್ದಕ್ಕಿದ್ದಂತೆ ಮನೆಗಳಲ್ಲಿ ವಿಚಿತ್ರವಾದಂಥ ವರ್ತನೆಗಳಾಗ. ನಿಮ್ಮ ಮೇಲೆ Vamachara ಪ್ರಯೋಗವಾಗಿದೆಯಾ? ನಿಮ್ಮ ಮೇಲೆ ನಿಮ್ಮ ಕುಟುಂಬದಲ್ಲಾಗಲಿ ನಿಮ್ಮ ಮನೆಯ ಮೇಲಾಗಲಿ ಯಾರಾದರೂ ಮಾಟಮಂತ್ರವನ್ನು ಪ್ರಯೋಗ ಮಾಡಿದಾರಾ ಅಂತ ನೋಡಲಿಕ್ಕೆ ನಮ್ಮ ಹತ್ರ ಇರುವಂಥದ್ದು ನಾವು ಯಾವ ರೀತಿಯಲ್ಲಿ ಹೇಳ್ತೀವಿ ಅಂದರೆ, ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿರ್ತೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಈ ದಿನ ವಿಶೇಷವಾದಂತಹ ಮತ್ತು ಎಲ್ಲರಿಗೂ ಬೇಕಾಗಿರುವಂತಹ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸುಮಾರು ಸಹ ಜನಗಳು ನನ್ನ ಹತ್ರ ಬರ್ತಾ ಇರ್ತಾರೆ. ತುಂಬ ಜನಗಳು ಜ್ಯೋತಿಷ್ಯದ ವಿಚಾರವಾಗಲಿ ಇದೆಲ್ಲವೂ ಬರುವಂಥ ಸಂದರ್ಭದಲ್ಲಿ ತುಂಬ ಈಗಲೂ ಸಹ ಹಳ್ಳಿಯ ಪ್ರಾಂತ್ಯಗಳಿಂದ ಹಿಡಿದು ಸಿಟಿಯ ಪ್ರಾಂತ್ಯದವರೆಗೂ ಸಹ ನಾವು ಸುಮಾರು ವಾಹಿನಿಗಳಲ್ಲೂ ಸಹ ಅದನ್ನು ಕೇಳ್ತಾ ಇರ್ತೀವಿ. Vamachara ಪ್ರಯೋಗ ಆಯಿತು ಗುರುಗಳೇ, ನಮ್ಮ ಮೇಲೆ Matamantra ಪ್ರಯೋಗವನ್ನು ಮಾಡಿದ್ದಾರೆ. ನಮಗೆ ಇದ್ದಕ್ಕಿದ್ದಂತೆಯೇ ನಮ್ಮ ಮನೆಗಳಲ್ಲಿ ಸಾವು ನೋವುಗಳಾಗ್ತಿದೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ವಿಚಿತ್ರವಾದಂಥ ವರ್ತನೆಗಳು, ಮನೆಯಲ್ಲಿ ಅಪಶಕುನಗಳು, ಮತ್ತು ಯಾವಾಗಲೂ ಸಹ ಗೊಂದಲಮಯವಾದಂಥ ವಾತಾವರಣ, ಭಯದ ವಾತಾವರಣ, ಒಂದು ರೀತಿಯಾದಂತಹ ಕುಟುಂಬದಲ್ಲಿ ಒಂದಲ್ಲ ಒಂದು ಏನೇನೋ ಸಮಸ್ಯೆಗಳು ಕಾಡ್ತಾ ಇದೆ ಗುರುಗಳೇ. ಚೆನ್ನಾಗಿದ್ದವರು ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ಗಳಾಗತ್ತೆ, ಚೆನ್ನಾಗಿದ್ದವರು ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ಬಿಡುತ್ತೆ, ಇದ್ದಕ್ಕಿದ್ದಂತೆ ಮನೆಗಳಲ್ಲಿ ವಿಚಿತ್ರವಾದಂಥ ವರ್ತನೆಗಳಾಗತ್ತೆ, ಮನೆಯಲ್ಲಿ ಯಾರಾದರೂ ಓಡಾಡ್ದಂಗೆ ಭಯದ ವಾತಾವರಣ, ನೆರಳಿನ ರೂಪದಲ್ಲಿ ಏನೇನೋ ಕಾಣಿಸುತ್ತೆ ಗುರುಗಳೇ ಅನ್ನುವಂಥ ಸುಮಾರು ಪ್ರಶ್ನೆಗಳು ಬರುತ್ತೆ. ಅವ್ರಿಗೆ ಭಾಳ ಗೊಂದಲಮಯವಾಗಿರುತ್ತೆ. ಇದಕ್ಕೇನು ಮಾಡಬೇಕು, ಏನು ಎಲ್ಲೋಬೇಕು, ಇದಕ್ಕೇನು ಪರಿಹಾರ ಅನ್ನುವಂಥದ್ದೇ ಅವರಿಗೆ ಭಯದ ವಾತಾವರಣದಲ್ಲಿ ಕೂಡಿರ್ತಾರೆ ಜನಗಳು. ಇಂಥವರಿಗೆ ನಾವು ಸುಲಭವಾಗಿ ಅವರಿಗೆ ಪ್ರಶ್ನೆಯನ್ನು ಹಾಕ್ತೀವಿ. ನಾವು ಅವ್ರು ಹೇಳಿದ ತಕ್ಷಣ ಯಾವುದನ್ನೂ ಸಹ ನಾವು ನಂಬಲಿಕ್ಕಾಗೋದಿಲ್ಲ. ನಿಮ್ಮ ಮೇಲೆ Vamachara ಪ್ರಯೋಗವಾಗಿದೆಯಾ? ನಿಮ್ಮ ಮೇಲೆ ನಿಮ್ಮ ಕುಟುಂಬದಲ್ಲಾಗಲಿ ನಿಮ್ಮ ಮನೆಯ ಮೇಲಾಗಲಿ ಯಾರಾದರೂ ಮಾಟಮಂತ್ರವನ್ನು ಪ್ರಯೋಗ ಮಾಡಿದಾರಾ ಅಂತ ನೋಡಲಿಕ್ಕೆ ನಮ್ಮ ಹತ್ರ ಇರುವಂಥದ್ದು ನಾವು ಯಾವ ರೀತಿಯಲ್ಲಿ ಹೇಳ್ತೀವಿ ಅಂದರೆ ಕವಡೆ ಶಾಸ್ತ್ರದಲ್ಲಿ ಹೇಳ್ತೀವಿ. ಈ ಕವಡೆ ಶಾಸ್ತ್ರದಲ್ಲಿ ನಿಮಗೆ Vamachara ಪ್ರಯೋಗವಾಗಿದೆಯಾ ಅಂತಲೂ ಹೇಳಬಹುದು. ಇದರಲ್ಲೇ ಪ್ರಶ್ನೆಯಲ್ಲಿ ನಿಮಗೆ ಮಾಡಿರುವಂತಹ ವ್ಯಕ್ತಿಗಳ್ಯಾರು ಅಂತಲೂ ಹೇಳ್ಬೋದು. ಇದೇ ಪ್ರಶ್ನೆಯಲ್ಲಿ ಸ್ತ್ರೀಯ ಅಥವಾ ಪುರುಷನ ಅಂತಲೂ ಹೇಳ್ಬೋದು. ಇದೇ ಕವಡೆ ಪ್ರಶ್ನೆಯಲ್ಲಿ ಎಷ್ಟು ವರ್ಷಗಳಿಂದ ನಿಮಗೆ ಈ ಪ್ರಯೋಗವನ್ನು ಮಾಡ್ತಿದ್ದಾರೆ ಎನ್ನುವಂಥದ್ದನ್ನು ಹೇಳ್ಬೋದು. ಅನಂತರದಲ್ಲಿ ಇದಕ್ಕೆ ಪರಿಹಾರವನ್ನು ಸಹ ನಾವು ಹುಡುಕಬಹುದು.
ನಾನು ಹೇಳುವಂಥದ್ದು, ಯಾರಿಗೆ ಸಮಸ್ಯೆ ಆಗಿದೆಯೋ, ಯಾರಿಗೆ ಈ ರೀತಿಯಾದಂತಹ ಅನುಭವಗಳು ಆಗ್ತಾ ಇರ್ತದೋ ಅವರೇ ಬಂದು ಈ ಕವಡೆ ಪ್ರಶ್ನೆಯನ್ನು ಹಾಕಬೇಕು. ಈ ಕವಡೆ ಪ್ರಶ್ನೆಗಳಲ್ಲಿ ಈ ರೀತಿಯಾದಂತಹ ಕವಡೆ ಪ್ರಶ್ನೆ ಹಾಕಿದಾಗ ಈ ಕವಡೆ ಪ್ರಶ್ನೆಯಲ್ಲಿ ನೋಡಿ, ನಾನು ಹಾಕಿರುವಂಥ ಪ್ರಶ್ನೆಯಲ್ಲಿ 6 ನಂಬರ್ ಬೀಳುತ್ತೆ. ಈ 6 ನಂಬರ್ ಬೀಳುವಂಥದ್ರಲ್ಲಿ ಯಾವ ಸಮಸ್ಯೆಗಳು ಬರೋದಿಲ್ಲ. ಈ 6ನೇ ಪ್ರಶ್ನೆಯಲ್ಲಿ ಶುಕ್ರನ ಸಂಖ್ಯೆಯನ್ನು ತೋರಿಸುತ್ತೆ. ನಿಮ್ಮ ಕುಟುಂಬದಲ್ಲಿ ಹಣಕಾಸಿನ ಅನುಕೂಲಗಳು, ವ್ಯವಹಾರದಲ್ಲಿ ಪ್ರಗತಿಗಳು ಎಲ್ಲವೂ ಸಹ ಶುಭ ಸೂಚನೆಯನ್ನು ಕೊಡುತ್ತೆ ಈ ಪ್ರಶ್ನೆ. ಇದೇ ಪ್ರಶ್ನೆಯಲ್ಲಿ ನಿಮಗೆ ಏನಾದರೂ ಈ ಪ್ರಶ್ನೆಗಳಲ್ಲಿ 3 ಬಾರಿ ಹಾಕಿದಾಗ ನೋಡಿ, ಇದು ಮೂರನೇ ಪ್ರಶ್ನೆ ಬೀಳುತ್ತೆ, 3 ಬೀಳುತ್ತೆ. 3 ಬಿದ್ದಾಗ ಗುರು ಬಂತು. ಮೊದಲು ಬಿದ್ದಂಥದ್ದು ಶುಕ್ರ, ಈಗ ಬೀರುವಂಥದ್ದು ಗುರು. ಮತ್ತು ನಿಮಗೆ ಎಲ್ಲ ಅನುಕೂಲಗಳು ಇದೆಲ್ಲವೂ ಸಹ ಶುಭ ಸೂಚನೆಗಳನ್ನು ಕೊಡುತ್ತೆ. ಒಬ್ಬ ಮನುಷ್ಯ 3 ಬಾರಿ ಈ ಕವಡೆ ಪ್ರಶ್ನೆಯನ್ನು ಹಾಕಬೇಕು. ಈ 3 ಬಾರಿ ಹಾಕಿದಾಗ ನೋಡಿ, ಇದರಲ್ಲಿ 7 ಬಿತ್ತು. 7 ಬಂದಾಗ ಇದರಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ಸ್ ಕಾಣುತ್ತೆ. ಈ 7ನೇ ಪ್ರಶ್ನೆಯಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ ಕಾಣುತ್ತೆ. ಈ ನೆಗೆಟಿವ್ಸ್ ಪ್ರಾಬ್ಲಮ್ ಬಂದಾಗ ನೀವು ಬುದ್ಧಂತಹ ಇಷ್ಟು ಪ್ರಶ್ನೆಗಳನ್ನು ಕೂಡಿದಾಗ, ನಾನು ಹಾಕಿರುವಂಥದ್ದು 16 ಪ್ರಶ್ನೆಗಳು ಬಿದ್ದಿದೆ. 16ರಲ್ಲಿ ತಿರುಗಿ ಕೂಡಿದಾಗ 7 ಬಿತ್ತು, ಕೊನೆಗೆ ಬಿದ್ದಿದ್ದು 7 ಪ್ರಶ್ನೆ. ಇಷ್ಟು ಪ್ರಶ್ನೆಗಳಲ್ಲಿ ಬಿದ್ದು ಗೊತ್ತಾಗುತ್ತೆ ನಿಮಗೆ ದೃಷ್ಟಿದೋಷ ಇದೆ ಅಂತ ಮಾತ್ರ ಗೊತ್ತಾಗುತ್ತೆ ಹೊರತು ಈ ಪ್ರಶ್ನೆಯಲ್ಲಿ ಯಾವುದೂ ಸಹ Vamachara ಪ್ರಯೋಗ ಆಗಿಲ್ಲ. ಆದರೆ ಇದರಲ್ಲಿ ಯಾರಿಗೆ Vamachara ಪ್ರಯೋಗ ಆಗಿರುತ್ತೋ ಅವರು ಈ ಪ್ರಶ್ನೆಯನ್ನು ಹಾಕ್ಲೇಬೇಕಾಗ್ತದೆ. ಅವರ ಕೈನಲ್ಲಿ ಹಾಕಿದಾಗ ಆ ಪ್ರಶ್ನೆ ಹುಟ್ಟುತ್ತೆ. ನಿಮಗೆ ಆಗಿದೆಯಾ, ಆಗಿಲ್ವಾ, ಎಷ್ಟು ವರ್ಷದಿಂದ ಆಗಿದೆ, ಯಾರು ಮಾಡಿರ್ತಾರೆ, ಪುರುಷನ ಸ್ತ್ರೀಯ, ಅಥವಾ ಯಾರು ಮಾಡಿದ್ದಾರೆ, ಇಷ್ಟನ್ನು ಸಹ ಈ ಪ್ರಶ್ನೆಗಳಲ್ಲಿಯೇ ಇದಕ್ಕೆ ಕಂಡುಹಿಡಿಬಹುದು. ಈ ನಿಮಗೆ Vamachara ಪ್ರಯೋಗ ಆಗಿದೆ, ನಿಮಗೆ ಯಾರೋ Matamantra ಮಾಡಿದ್ದಾರೆ ಅಂತ ನಿಮಗೆ ಗೋಚರಕ್ಕೆ ಬಂದಾಗ, ಇದು ಆಗಿದೆ ಅಂತ ನಿಮಗೆ ಕನ್ಫರ್ಮ್ ಆದಾಗ ಇದಕ್ಕೆ ಪರಿಹಾರ ಏನು ಮಾಡಬೇಕು ಅನ್ನುವಂಥದ್ದನ್ನು ಖಂಡಿತವಾಗಿ ನಾವು ಹುಡುಕ್ಬೋದು. ಇದಕ್ಕೆ ಪರಿಹಾರದ ವಾತಾವರಣವನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ವಿಶ್ಲೇಷಣೆಯನ್ನು ಮಾಡಿಕೊಂಡು ಹೋಗ್ತಿರ್ತೇನೆ. ಈಗ Vamachara ಪ್ರಯೋಗ ಯಾಗ ಆಗಿದೆ, Vamachara ಪ್ರಯೋಗ ಆಗಲಿಕ್ಕೆ ಕಾರಣವೇನು, ನಾವು ಕಂಡುಹಿಡಿಯೋದು ಹೇಗೆ, ಅದು ನಮಗೆ ಗೊತ್ತಾಗೋದು ಹೇಗೆ ಅನ್ನುವುದಕ್ಕಿರುವಂಥದ್ದು ಪ್ರಶ್ನೆ ಇದೇ ಕವಡೆ ಪ್ರಶ್ನೆ. ಕವಡೆ ಪ್ರಶ್ನೆಯಲ್ಲಿ ಸಂಕ್ಷಿಪ್ತವಾಗಿ ಯಾವುದೂ ಅನುಮಾನ ಇಲ್ಲದ ರೀತಿಯಲ್ಲಿ ಪರ್ಫೆಕ್ಟಾಗಿ ಕಂಡುಹಿಡಿಬೋದು. ಇದು Vamachara ಪ್ರಯೋಗ ಅಥವಾ Matamantra ಪ್ರಯೋಗ ಆಗಿದೆಯಾ ಅನ್ನುವಂಥದ್ದಕ್ಕೆ ಕವಡೆ ಪ್ರಶ್ನೆ ಉತ್ತಮವಾದಂಥ ಉತ್ತರವನ್ನು ಕೊಡ್ತಾ ಹೋಗ್ತಿರ್ತದೆ. ಇದಕ್ಕೆ ಪರಿಹಾರ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ. ನಮಸ್ಕಾರ.